ಇದು ನನ್ನೂರು, ಎಲ್ಲಾರು ನನ್ನೂರು. ಇದು ಎಲ್ಲಾರು ನನ್ನೂರು. ಇರದವರು ನನ್ನ ಬಂಧು ಬಾಂಧವರು. ಇದು ನನ್ನೂರು, ಎಲ್ಲಾರು ನನ್ನೂರು. ಇದು ನನ್ನೂರು, ಎಲ್ಲಾರು ನನ್ನೂರು.
ಮಂಜುನಾಥ್ ಎಬಿವಿ ಮಂಜಣ್ಣವರ ಅಧ್ಯಕ್ಷತೆಯಲ್ಲಿ ಅನ್ನದಾನ ಕಾರ್ಯಕ್ರಮ ನಿನ್ನೆಯಿಂದಲೂ ನಡೀತಾ ಇದೆ. ಅವರ ಅಧ್ಯಕ್ಷತೆಯಲ್ಲಿ ಅನ್ನದಾನ ಕಾರ್ಯಕ್ರಮ ನಡೀತಾ ಇದೆ. ಭಕ್ತಾದಿ.
ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಬಾಗಲಗುಂಟೆ ವಾರ್ಡಿನ ಮಂಜುನಾಥ್ ನಗರದಲ್ಲಿ ಸಿಜಿ ಗೆಳೆಯರ ಬಳಗದ ವತಿಯಿಂದ ಹಾಗೂ ಪ್ರಶಾಂತ್ ಮತ್ತು ರಂಜಿತಾರವರ ಸಾರಥ್ಯದಲ್ಲಿ ಮತ್ತು ಡಾಕ್ಟರ್ ಎಸ್ ಮಂಜುನಾಥ್ ಎಬಿಬಿ ಮಂಜಣ್ಣನವರ ನೇತೃತ್ವದಲ್ಲಿ ಜರುಗಿದ ಹದಿಮೂರನೇ ವರ್ಷದ ಅದ್ದೂರಿ ಗಣೇಶೋತ್ಸವ ಕಾರ್ಯಕ್ರಮದಲ್ಲಿ ಸತತ ಮೂರು ದಿನಗಳ ಕಾಲ ನಡೆದ ಈ ಕಾರ್ಯಕ್ರಮದಲ್ಲಿ ಗಣೇಶನ ಪ್ರತಿಷ್ಠಾಪನೆ, ಆಟೋಟಗಳು, ಅನ್ನದಾನದಂತಹ ಮಹತ್ ಕಾರ್ಯಗಳು ಹಾಗೂ ಜೂನಿಯರ್ ಮಾಲಶ್ರೀ ಎಂದು ಖ್ಯಾತಿ ಪಡೆದ ಮೈಸೂರು ಮಂಜುಳರವರ ನೇತೃತ್ವದಲ್ಲಿ Junior Rajkumar, Junior Vishnuvardhan, Junior Ravichandran, Junior Puneeth Rajkumar ರವರು, ಜೂನಿಯರ್ ಮಾಲಾಶ್ರೀ ಹಾಗೂ ಜೂನಿಯರ್ ರಕ್ಷಿತಾ ಮತ್ತು ಹಾಸ್ಯ ಕಲಾವಿದರಾದ ಬೌಬೌ ಬಿರಿಯಾನಿ ಖ್ಯಾತಿಯ ಶ್ರೀಯುತ ಜಯರಾಮಣ್ಣನವರು, ಹಾಸ್ಯ ಕಲಾವಿದರಾದ ಮೈಸೂರಿನ ಶ್ರೀಹರಿರವರು ಹಾಜರಾತಿಯೊಂದಿಗೆ ನಡೆದ ಸಂಗೀತ ಸಂಜೆ, ಹಾಸ್ಯ ಸಂಜೆ ಕಾರ್ಯಕ್ರಮಗಳು, ಸ್ಥಳೀಯ ಪ್ರತಿಭೆಗಳ ಪ್ರತಿಭಾ ಅನಾವರಣಗಳು, ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಮಾಜಿ ಬಿಬಿಎಂಪಿ ಸದಸ್ಯರಾದ ಕೆ ನಾಗಭೂಷಣ್ ರವರು, ಕರ್ನಾಟಕ ರಾಜ್ಯ ಸರ್ಕಾರದ ಗೃಹ ಸಚಿವರಾದ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ರವರ ಆಪ್ತ ಕಾರ್ಯದರ್ಶಿ ಕೇಶವಣ್ಣನವರು, ಸೌಂದರ್ಯ ಭರತ್ ರವರು, ಹಾಲಿ ಶಾಸಕರಾದ ಮುನಿರಾಜು ಅಣ್ಣನವರ ಧರ್ಮಪತ್ನಿ ಶ್ರೀಮತಿ ಸುಜಾತರವರು, ಶ್ರೀಮತಿ ಚಂದ್ರಕಲಾ ಎಸ್ ಮಂಜುನಾಥ್ ರವರು, ಸ್ಥಳೀಯ ಹಿರಿಯ ಕಿರಿಯ ಮುಖಂಡರುಗಳು, ಸಾವಿರಾರು ಸಂಖ್ಯೆಯಲ್ಲಿ ನೆರೆದಿದ್ದ ವಿನಾಯಕನ ಭಕ್ತಾದಿಗಳು, ಗ್ರಾಮದ ಸಮಸ್ತ ನಾಗರಿಕರ ಸಮ್ಮುಖದಲ್ಲಿ ಜರುಗಿತು. ಕೊನೆಯ ದಿನ ಭಜಭಜಂತ್ರಿಯೊಂದಿಗೆ ಬೆಳ್ಳಿ ರಥದ ಅದ್ದೂರಿ ಮೆರವಣಿಗೆಯಲ್ಲಿ ಸಾಗಿದ ಗಣೇಶನ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿದ್ದಲ್ಲದೆ ಗ್ರಾಮದ ಸಮಸ್ತ ನಾಗರಿಕರಿಗೆ ಸಂತೋಷವನ್ನುಂಟು ಮಾಡಿ ಇಂತಹ ಅದ್ದೂರಿ ಕಾರ್ಯಕ್ರಮ ಯಾವ ಜಾತ್ರೆಗೂ ಕಡಿಮೆ ಇಲ್ಲದಂತೆ ನಡೆಯಿತು.
ನಾಗಭೂಷಣ ಅಣ್ಣವ್ರಿಗೆ, ನಾಗಭೂಷಣ ಅಣ್ಣವ್ರಿಗೆ, ಕೆ ಸೊಣ್ಣವ್ರಿಗೆ, ಕೆ ಸೊಣ್ಣವ್ರಿಗೆ, ನಾಗಭೂಷಣ ಅಣ್ಣವ್ರಿಗೆ, ಎಬಿವಿ ಮಂಜಣ್ಣವ್ರಿಗೆ, ಎಬಿವಿ ಮಂಜಣ್ಣವ್ರಿಗೆ, ಸಿದ್ಧಗಂಗಾ ಬಳಗಕ್ಕೆ, ನಾಗಭೂಷಣ ಅಣ್ಣವ್ರಿಗೆ, ನಾಗಭೂಷಣ ಅಣ್ಣವ್ರಿಗೆ, ಕೆ.